ಐದು ಗಂಟೆಗೆ ಇನ್ನೇನು ಒಂದು ಹದಿನೈದು ನಿಮಿಷ ನಾವು ಬೆಳಗಾವಿ ಸೇರ್ತೇವೆ ಅಂತ ಒಂದು ಹದಿನೈದು ನಿಮಿಷ ಸಮಯ ಇತ್ತು ಅಷ್ಟರೊಳಗೆ ನಾಯಿ ಎರಡು ನಾಯಿ ಅಡ್ಡ ಬಂತು ಎರಡು ನಾಯಿಗಳು ಒಂದರಿಂದ ಒಂದು ಬಂದಿದ್ದರಿಂದ ಡ್ರೈವರ್ಗೆ ಪಾಪ ಏನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ ಆ ಪ್ರಾಣಿಗಳ ಒಂದು ಜೀವ ರಕ್ಷಣೆ ಮಾಡಲಿಕ್ಕೆ ಅವನು ತರಾತುರಿಯಲ್ಲಿ ಲೆಫ್ಟ್ ಟರ್ನ್ ಗಾಡಿ ಇದ್ದಿದ್ದು ರಸ್ತೆ ಕೆಳಗಡೆ ಇದ್ದು ಪಕ್ಕದ ಮರಕ್ಕೆ ಡಿಕ್ಕಿ ಹೊಡಿತು ಆ ಸಂದರ್ಭದಲ್ಲಿ ನಮಗೆ ಒಂಚೂರು ತಲೆ ಇರ್ಬೋದು ಅಥವಾ ಮುಖದ ಬಲಭಾಗದಲ್ಲಿ ಮತ್ತು ಇಲ್ಲಿ ನನ್ನ ರೈಟ್ ಶೋಲ್ಡರ್ ಈ ಭಾಗಗಳಿಗೆ ನಮಗೆ ಪೆಟ್ಟಾಯಿತು ಮಾನ್ಯ ಮಂತ್ರಿಗಳಿಗೆ ಕೆಲವೊಂದು ಮೈನರ್ ಇಂಜುರೀಸ್ ಜೊತೆಗೆ ಅವರ ಎಲ್ ಒನ್ ಮತ್ತು ಎಲ್ ಫೋರ್ ಬೆನ್ನು ಮೂಳೆಗೆ ಹೇರ್ ಲೈನ್ ಫ್ರ್ಯಾಕ್ಚರ್ ಆಗಿದೆ ಅಂತ ಈಗಾಗಲೇ ವೈದ್ಯರು ಹೇಳಿದ್ದಾರೆ ಒಂದು ತಿಂಗಳ ಬೆಡ್ರೆಸ್ಟ್ ಅವ್ರಿಗೆ ಹೇಳಿದ್ದಾರೆ ಬಟ್ ಇವಾಗ ನಾನು ಮಾತಾಡ್ಸ್ಕೊಂಡು ಬಂದೆ ಬಿಕಾಸ್ ಬೆಳಗ್ಗೆ ನಾನು ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಮನೆಯಲ್ಲೆಲ್ಲರೂ ಗಾಬರಿ ಇದ್ದರು ಅಂತ ಮನೆಗೆ ಹೋಗ್ಬಿಟ್ಟು ಮನೆಯವ್ರಿಗೆಲ್ಲ ಸಾಂತ್ವನ ಹೇಳಿಬಿಟ್ಟು ಇವಾಗ ಮತ್ತೆ ಬಂದು ಅಕ್ಕ ಅವ್ರಿಗೆ ಭೇಟಿ ಆದೆ ಮಾತಾಡ್ತಾ ಇದ್ದಾರೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಒಂಚೂರು ನೋವಿದೆ ಅವರಿಗೆ ಆ ನೋವು ಸಾಕಷ್ಟು ನೋವಿದೆ ಮಾತಾಡಲಿಕ್ಕೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರ್ತಾಯಿಲ್ಲ ಅವ್ರಿಗೆ ಆದರೂ ಕೂಡ ಅವರು ಧೈರ್ಯವಾಗಿದ್ದಾರೆ ಮಾಧ್ಯಮದ ಮೂಲಕ ಎಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ ಅವರು ಅಪಾಯದಿಂದ ಇವಾಗ ಹೊರಗಿದ್ದಾರೆ ಯಾರೂ ಆತಂಕ ಪಡುವ ಅವಶ್ಯಕತೆ ಇಲ್ಲ ದೇವರ ಆಶೀರ್ವಾದದಿಂದ ನಿಮ್ಮ ನಿಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಸಚಿವರು ಆರಾಮಾಗಿದ್ದಾರೆ ಆದಷ್ಟು ಬೇಗ ಗುಣಮುಖರಾಗಿ ನಿಮ್ಮ ಸೇವೆಯನ್ನು ಮತ್ತೆ ಪುನರಾರಂಭಿಸ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ ಇಲ್ಲ ಇಲ್ಲ ಪಾಪ ಶೂ ಅಂತ ತುಂಬ ಒಳ್ಳೆ ಡ್ರೈವರು ಒಂದು ಹತ್ತು ಹದಿನೈದು ನಿಮಿಷದ ಹಿಂದ್ಗಡೆ ನಾನು ಅವನು ಮಾತಾಡಿದ್ವಿ ಪೆಟ್ರೋಲ್ ಹಾಕ್ಷಿಗಳು ನೋಡು ಕಾಟ ಕಡಿಮೆ ಐತೆ ಅಂತ ತಾನೇ ಹೇಳಿದೆ ಅವ್ಗೆ ಇಲ್ಲ ಅಣ್ಣ ಇನ್ನೊಂದು ಹದಿನೈದು ನಿಮಿಷನಾಗ ಬೆಳಗಾವಿ ಮುಟ್ಬಿಡ್ತೀವಿ ಪೆಟ್ರೋಲ್ ಬೇಡ ಅಂತ ಹತ್ತು ನಿಮಿಷದಿಂದ ಮಾತಾಡಿದ್ವಿ ಇಬ್ಬರು ನಾನು ಅವನು ಚೆನ್ನಾಗೇ ಸ್ಪಂದನೆ ಮಾಡಿದೆ ನಾನು ನನ್ನ ಅವ್ರ ಜೊತೆ ಕಮ್ಯುನಿಕೇಟ್ ಕಂಟಿನ್ಯೂಸ್ ಆಗಿ ಮಾತಾಡಿಕೊಂಡೇ ಬಂದೆ ನಾನು ಗನ್ಮ್ಯಾನು ವಿಚಾರಿಸಿದೆ ಏನಾಯ್ತಪ್ಪ ನಮ್ಮ ಗನ್ಮಾನ್ ಹೆಸರು ಇರಣ್ಣ ಇರಣ್ಣ ಏನಾಯ್ತಪ್ಪ ಅಂತ ವಿಚಾರಿಸಿದಾಗ ಅಣ್ಣ ನಾಯಿಗಳು ಬಂತು ಆ ನಾಯಿಗಳನ್ನ ತಪ್ಪಿಸ್ಲಿಕ್ಕೆ ಹೋದಾಗ ಈ ಒಂದು ದುರ್ಘಟನೆ ಆಯ್ತು ಅಂತ ಅವನು ಹೇಳಿದಾನೆ ಡ್ರೈವರ್ ತುಂಬಾ ಒಳ್ಳೆ ಡ್ರೈವರ್ ಚೆನ್ನಾಗಿ ಡ್ರೈವಿಂಗ್ ಮಾಡಿದಾನೆಟ್ ಸೈಡ್ ಮುಂದೆ ಅದಕ್ಕೋಸ್ಕರ ಸರ್ವಿಸ್ ರಸ್ತೆಗೆ ಹೋಗ್ಬೇಕಾಯ್ತು ಅಂತ ಹೌದು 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 ಅದು ಏನಾಯ್ತು ನಾಯಿಗಳು ಬರೋದಕ್ಕೆ ಮತ್ತೆ ಅದರ ಮುಂದ್ಗಡೆ ಒಂದು ಸ್ಲೋ ಮೂವಿಂಗ್ ಕಂಟೇನರ್ ಎರಡು ಇರೋದ್ರಿಂದ ಆ ಈ ಒಂದು ದುರ್ಘಟನೆ ಸಂಭವಿಸ್ತು ಇಲ್ಲ ಬೆಂಗಾವಲ್ ವಾಹನ ಇರಲಿಲ್ಲ ಅದು ರಾತ್ರಿ ಸಿ ಎಲ್ ಪಿ ಮುಗಿದ್ಮೇಲೆ ನಾವು ಲೇಟಾಗಿ ಅಲ್ಲಿಂದ ಬಿಟ್ಟೋದ್ರಿಂದ ಯಾರಿಗೂ ಇನ್ಫಾರ್ಮ್ ಮಾಡಿರಲಿಲ್ಲ ಅದು ಬೆಂಗಾವಲ್ ವಾಹನದ ಯಾವುದು ಇರಲಿಲ್ಲ ಇನ್ನೇನು ಒಂದು ಹದಿನೈದು ನಿಮಿಷದಲ್ಲಿ ಬೆಳಗಾವಿ ಮುಟ್ತಿದ್ವಿ ಅಷ್ಟರೊಳಗೆ ಇದೊಂದು ಘಟನೆ ನಡೆದ್ ಸಂಕ್ರಮಣ ಇರೋದ್ರಿಂದ ಡ್ರೈವರ್ ಎಲ್ಲಾ ಮಾತುಕತೆನೂ ಆಯ್ತು ಇವಾಗ ನಮ್ಮ ಕಡೆ ಅಂತಾರು ಸಂಕ್ರಮಣದ ಆಜುಬಾಜು ಇವೆಲ್ಲ ಈ ಖರೀದ್ ಆಟೋ ಮಟ್ಟ ಇಂಥ ದುರ್ಘಟನೆಗಳಾಗ್ತಾವಂತೆಲ್ಲ ಮನೆಯಾಗೂ ಅಂತಾರ ಹಿರಿಯರು ಹೇಳಿದ್ರು ನಮಗೆ ಬೇಕಾದವರು ಹೇಳಿದ್ರು ಒಂದು ಸ್ವಲ್ಪ ಸಂಕ್ರಮಣದ ಆಟೋವರೆಗೆ ಒಂದು ಸ್ವಲ್ಪ ನೀವು ಭಾಳ ಕಾಳಜಿಯಿಂದ ಇರಬೇಕು ಮನೆಯಲ್ಲಿ ದುರ್ಘಟನೆ ನಡೆಯುವ ಸಂಭವ ಇದೆ ಅಂತ ಭವಿಷ್ಯನು ಹೇಳಿದ್ರು ಆದರೂ ಕೂಡ ಈ ಒಂದು ಅಚಾತುರ್ಯ ನಮ್ಮ ನಮ್ಮಿಂದನೇ ಜರುಗಿದೆ ಈಗ ನಮ್ಮಿಂದನೇ ಜರುಗಿದೆ ಅದು ಆಗ್ಬಾರ್ದಾಗಿತ್ತು ಈ ಘಟನೆ ಒಂದು ಆಗಬಾರ್ದಾಗಿತ್ತು ಹಬ್ಬ ಇರೋದ್ರಿಂದ ಪಾಪ ನಮ್ಮ ಬೆಳಗಾವಿ ಡ್ರೈವರ್ ನಮಗೆ ಫೋನ್ ಮಾಡಿದ್ದ ನಾವು ದಾವಣಗೆರೆವರೆಗೆ ಬರ್ತೀವನ್ನ ಅಂತ ಬ್ಯಾಡ್ ಬಿಡಪ್ಪ ಬೆಳಗ್ಗೆ ಎದ್ದು ಎಲ್ಲರೂ ಹೊಳೆಗೆ ಜಳಕಕ್ಕೆ ಹೋಗೋಣ ನಾವು ಬೆಳಗಾವಿ ಮಠ ಬರೋಣ ಅಂತ ನಾವು ಅಲ್ಲಿ ಮಠ ಬಂದ್ವಿ ಏನೋ ಅವನ್ನ ದಾವಣಗೆರೆವರೆಗೆ ಕರೆಸಿಕೊಂಡಿದ್ರಿ ದುರ್ಘಟನೆ ನಡೀತಿರ್ಲಿಲ್ಲ ಅಂತ ಇವಾಗ ಅನಿಸ್ತಾ ಇದೆ ಹೌದು ನಾನು ಡ್ರೈವರ್ ಹಿಂದ್ಗಡೆ ಕೂತಿದ್ದೆ ಗನ್ಮ್ಯಾನ್ ಮತ್ತೆ ಡ್ರೈವರ್ ಮುಂದೆ ಕೂತಿದ್ರು ಗನ್ಮ್ಯಾನ್ ಹಿಂದ್ಗಡೆ ಮಂತ್ರಿಗಳು ಕೂತಿದ್ರು ಸೊ ಈ ಎಲ್ಲ ಘಟನೆ ನಡೆದೋಯ್ತು ಬಟ್ ಆದಷ್ಟು ಬೇಗ ಮಂತ್ರಿಗಳು ಚೇತರಿಸ್ಕೊಳ್ತಾರೆ ಅಂತ ನನಗೆ ಡ್ರೈವರ್ ಡ್ರೈವರ್ಗೆ ಒಂಚೂರು ಸೂಪರ್ಫಿಷಿಯಲ್ ಸ್ಕ್ರಾಚಸ್ ಇದೆ ಮೈ ಮೇಲೆ ಗನ್ ಮ್ಯಾನು ಸ್ವಲ್ಪ ಶೋಲ್ಡರ್ ಇಂಜುರಿ ಇದೆ ಅಂತ ಪಾಪ ನಾನು ಬೆಳಗ್ಗೆ ಹೇಳಿದಾಗ ಇವಾಗ ಒಂದು ಎಲ್ಲ ಸ್ಕ್ಯಾನಿಂಗ್ ಎಲ್ಲ ಮಾಡ್ಸಿದ ಮೇಲೆ ಏನು ಶೋಲ್ಡರ್ ಶೋಲ್ಡರ್ ಇಂಜುರಿ ಇದೆ ಏನು ಬಂದಿಲ್ಲ ಸಿಂಪಲ್ ಪೇನ್ ಕಿಲ್ಲರ್ ಮೇಲೆ ದೇ ವಿಲ್ ಬಿ ಆಲ್ ರೈಟ್ ಎಲ್ಲರೂ ಮಾತಾಡಿದ್ದಾರೆ ಸಿ ಎಮ್ ಅವರು ಮಾತಾಡಿದ್ದಾರೆ ಎಲ್ಲ ಸ್ಪೀಕರ್ ಸಾಹೇಬರು ಮಾತಾಡಿದ್ದಾರೆ ವಿಧಾನ ಪರಿಷತ್ ಸ್ಪೀಕರ್ ಸಾಹೇಬರು ಮಾತಾಡಿದ್ದಾರೆ ಹೋಮ್ ಮಿನಿಸ್ಟರ್ ಮಾತಾಡಿದ್ದಾರೆ ಪಕ್ಷಾತೀತವಾಗಿ ವಿರೋಧ ಪಕ್ಷದಿಂದಲೂ ಎಲ್ಲ ಸೀನಿಯರ್ ಲೀಡರ್ಸ್ ಮಾತಾಡಿದ್ದಾರೆ ಈಗಾಗಲೇ ಪ್ರಹ್ಲಾದ್ ಜೋಶಿಯವರು ಫೋನ್ ಮಾಡಿದರು ಒಟ್ಟಾರೆ ಎಲ್ಲರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಆರೋಗ್ಯವನ್ನು ಮತ್ತು ನಮ್ಮ ಆರೋಗ್ಯವನ್ನು ವಿಚಾರಿಸಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಅದೇ ರೀತಿ ನಾವು ಬೇಗ ಗುಣಮುಖರಾಗಿ ಮತ್ತೆ ಸಮಾಜ ಸೇವೆ ಎಲ್ಲ ಮುಂದುವರಿಸ್ಕೊಳ್ಳೋದು ನಿಮ್ಮ